ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ. ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ. ನೂರಾರು ಹೆಸರು ಗೋಪಾಲ ಕೃಷ್ಣನಿಗೆ ಇರುವನು ಭಕ್ತರ ಎದೆಯಾಗೆ. ನೂರಾರು ಹೆಸರು ಗೋಪಾಲ ಕೃಷ್ಣನಿಗೆ ಇರುವನು ಭಕ್ತರ ಎದೆಯಾಗೆ. ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ. ನೂರಾರು ಹೆಸರು ರಂಗನಿಗೆ. ಕಮಲದಲ್ಲಿ ಕುಳಿತವನು ಕಣ್ಣಲ್ಲೇ ನಗುವವನು ವಕ್ಷದಲ್ಲಿ ಲಕ್ಷ್ಮಿಯ ಅಡಗಿಸಿದ. ಕಮಲದಲ್ಲಿ ಕುಳಿತವನು ಕಣ್ಣಲ್ಲೇ ನಗುವವನು ವಕ್ಷದಲ್ಲಿ ಲಕ್ಷ್ಮಿಯ ಅಡಗಿಸಿದ. ವಕ್ಷದಲ್ಲಿ ಲಕ್ಷ್ಮಿಯನ್ನು ಅಡಗಿಸಿದ ಜಗದೀಶ ಜಗಕ್ಕೆಲ್ಲ ಸಂಪತ್ತು ಕೊಡುತ್ತಾನೆ. ವಕ್ಷದಲ್ಲಿ ಲಕ್ಷ್ಮಿಯನ್ನು ಅಡಗಿಸಿದ ಜಗದೀಶ ಜಗಕ್ಕೆಲ್ಲ ಸಂಪತ್ತು ಕೊಡುತ್ತಾನೆ. ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ. ನೂರಾರು ಹೆಸರು ರಂಗನಿಗೆ. ಶಿರದಲ್ಲಿ ನವಿಲುಗರಿ ಕರದಲ್ಲಿ ನವನೀತ ಕೊಳಲಿನ ಗಾನವೂ ಇಂಪಾಗಿ. ಶಿರದಲ್ಲಿ ನವಿಲುಗರಿ ಕರದಲ್ಲಿ ನವನೀತ ಕೊಳಲಿನ ಗಾನವೂ ಇಂಪಾಗಿ. ಕೊಳಲಿನ ಗಾನವೂ ಇಂಪಾಗಿ ಕೇಳೋರ ಎದೆಯಲ್ಲಿ ಭಕ್ತಿಯೋಗಾನಂದ. ಕೊಳಲಿನ ಗಾನವೂ ಇಂಪಾಗಿ ಕೇಳೋರ ಎದೆಯಲ್ಲಿ ಭಕ್ತಿಯೋಗಾನಂದ. ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ. ನೂರಾರು ಹೆಸರು ರಂಗನಿಗೆ. ಮನೆಯಲ್ಲಿ ಗುಡಿಯಲ್ಲಿ ಬಯಲಲ್ಲಿ ಕಾಡಲ್ಲಿ ಎಲ್ಲೆಲ್ಲೋ ನಮ್ಮ ಹರಿಕೃಷ್ಣ. ಮನೆಯಲ್ಲಿ ಗುಡಿಯಲ್ಲಿ ಬಯಲಲ್ಲಿ ಕಾಡಲ್ಲಿ ಎಲ್ಲೆಲ್ಲೋ ನಮ್ಮ ಹರಿಕೃಷ್ಣ. ಎಲ್ಲೆಲ್ಲೋ ಇರುವವನು ಹರಿಕೃಷ್ಣ ಜಗದಲ್ಲಿ ಭಕ್ತರನ್ನು ಪಾಲಿಸುವ ಶ್ರೀಕೃಷ್ಣ. ಎಲ್ಲೆಲ್ಲೋ ಇರುವವನು ಹರಿಕೃಷ್ಣ ಜಗದಲ್ಲಿ ಭಕ್ತರನ್ನು ಪಾಲಿಸುವ ಶ್ರೀಕೃಷ್ಣ. ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ.
ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ, ನೂರಾರು ಹೆಸರು ಗೋಪಾಲ ಕೃಷ್ಣನಿಗೆ ಇರುವನು ಭಕ್ತರ ಎದೆಯಾಗೆ, ನೂರಾರು ಹೆಸರು ಗೋಪಾಲ ಕೃಷ್ಣನಿಗೆ ಇರುವನು ಭಕ್ತರ ಎದೆಯಾಗೆ. ಮುರಹರ ಗಿರಿಧರ ಮಾಧವ ಗೋವಿಂದ ನೂರಾರು ಹೆಸರು ರಂಗನಿಗೆ, ನೂರಾರು ಹೆಸರು ರಂಗನಿಗೆ, ನೂರಾರು ಹೆಸರು ರಂಗನಿಗೆ.